ಕಿರಿಕ್ ಕೀರ್ತಿ, ನೀವು ವಿದ್ಯಾವಂತಾನ ಅಂತ, ದೇವ್ರ ಬುದ್ಧಿ ಕೊಟ್ಟಿಲ್ವಾ ನಿಂಗೆ ಅಂತ? ಒಂದು ಚೂರಾದ್ರೂ ಕಾಮನ್ ಸೆನ್ಸ್ ಇರೋರಾದ್ರೆ ನಾನು ಏನ್ ಮಾತನಾಡ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ವಿಚಾರ ಮಾಡಬೇಕಾಗಿತ್ತು. ಕಿರಿಕ್ ಕೀರ್ತಿ ಸೌಜನ್ಯಗೆ ನ್ಯಾಯ ಕೊಡಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಜಡ್ಜ್ಮೆಂಟ್ ಕಾಪಿನ ಹಿಡ್ಕೊಂಬಂದ್ಬಿಟ್ಟು ಒಂದು ದಿವಸ ಎಪಿಸೋಡ್ ಮಾಡಿ ಗಾಯಬಾದಂತಹ ವ್ಯಕ್ತಿ ಸಮೀರ್ ಮೇಲೆ 10 ಕೋಟಿ ರೂಪಾಯಿ ಮಾನನಷ್ಟ ಮೊಕದ್ದಮೆ ಆಗೋಯ್ತು, ಸಮೀರನ್ನ ಬಲಿಪಶು ಮಾಡ್ಬಿಟ್ರು ಅಂತೇಳಿ ಒಂದು ವಿಡಿಯೋ ಮಾಡಿ ಹಾಕ್ತಿರಲ್ಲಪ್ಪ. 10 ಕೋಟಿ ರೂಪಾಯಿ ಮಾನನಷ್ಟ ಮೊಕದ್ದಮೆ ಹಾಕ್ಬಿಟ್ರು, ಸಮೀರನ್ನ ಬಲಿಪಶು ಮಾಡ್ಬಿಟ್ರು ಅಂತ ಹೇಳ್ತಿರಲ್ಲ, ಸ್ವಲ್ಪನಾದ್ರೂ ಕಾಮನ್ ಸೆನ್ಸ್ ಇರುವಂತಹ ಒಬ್ಬ ಪತ್ರಕರ್ತ, ಅದು 10ರಿಂದ 12 ವರ್ಷಗಳ ಕಾಲ ಪತ್ರಿಕೋದ್ಯಮದಲ್ಲಿರುವಂತವರು, ನಿಮ್ಮಂತಹ ಬುದ್ಧಿವಂತರೇ ಈ ರೀತಿ ಅಡ್ಡದಾರಿ ಹಿಡಿದ್ರೆ ಹೇಗೆ? ಮಾನನಷ್ಟ ಮೊಕದ್ದಮೆ ಮೊದಲನೇ ಬಾರಿಗೆ ಸಮೀರ್ ಮೇಲೆ ಹಾಕಿರೋದಲ್ಲ, ಮಹೇಶ್ ಶೆಟ್ಟಿ ತಿಮರೋಡಿ ಮೇಲೆ, ಗಿರೀಶ್ ಮಟ್ಟಣ್ಣನವರ ಮೇಲೆ, ಪ್ರಸನ್ನ ರವಿ ಮೇಲೆ, ಕುಡ್ಲಾ ರಾಂಪೇಜ್ ಅಜಯ್ ಮೇಲೆ, ಜಯಂತ್ ಅವ್ರ ಮೇಲೆ, ಬಹಳಷ್ಟು ಜನ ಮೇಲೆ ಕೋಟ್ಯಾಂತರ ರೂಪಾಯಿ ಮಾನನಷ್ಟ ಮೊಕದ್ದಮೆಯನ್ನ ಹಾಕಿದ್ದಾರೆ. ಸಮೀರ್ ಮೇಲೆ ಏಕಾಏಕಿ ಹಾಕಿರೋದಲ್ಲ. ಮಾನನಷ್ಟ ಮೊಕದ್ದಮೆ ಸೋಮನಾಥ್ ನಾಯಕರ ಮೇಲೆ ಹಾಕಿ ಅದೊಂದ್ಸರಿ ವಜಾ ಆಗಿತ್ತು, ಒಂದು ಸರಿ ವಜಾನೂ ಆಗಿದೆ ಅದು. ಮಾನನಷ್ಟ ಮೊಕದ್ದಮೆ ಸಮೀರ್ಗೆ ಹೇಳ್ತೀಯಲ್ಲ ನೀನು, ಇದನ್ನ ಇಟ್ಕೊಂಡು ನೀನ್ ದಾಖಲೆಗಳನ್ನ ತಗೊಂಬಂತ ಹೇಳ್ಬಿಟ್ಟು ಗಿರೀಶ್ ಮಟ್ಟಣ್ಣನವರ ಮೇಲೆ ಕೇಸ್ ಮಾನನಷ್ಟ ಮೊಕದ್ದಮೆ ಆಗಿದೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮೇಲೆ ಆಗಿದೆ, ಇಷ್ಟು ಜನರ ಮೇಲೆ ಆಗಿದೆ. ಸ್ವಲ್ಪ ಕಾಮನ್ ಸೆನ್ಸ್ ಉಪಯೋಗಿಸು. ಕಾಮನ್ ಸೆನ್ಸ್ ಇದ್ರೆ ನೀವೊಬ್ಬ ಪತ್ರಕರ್ತ, ಅದು ಯಾವ ವಿಚಾರದಲ್ಲಿ ಪತ್ರಕರ್ತ ಅಂತ ಅನ್ಕೊಂಡಿದೀವೋ ನಮ್ಗಂತೂ ಗೊತ್ತಿಲ್ಲ. ನೀವು ಒಬ್ಬನೇ ಹಿಂದೂ, ನಾವೆಲ್ಲ ಹಿಂದೂಗಳೇ ಅಲ್ಲ. ಒಬ್ಬ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ಇಡೀ ಕರ್ನಾಟಕದ ಜನ ಹೋರಾಟ ಮಾಡ್ತಾ ಇದ್ರೆ ನೀ ಯಾವುದೋ ಒಂದು ವಿಚಾರಕ್ಕೆ ಸ್ವಲ್ಪ ಯೋಚನೆ ಮಾಡ್ಬೇಕ್ರಿ ಶೆಟ್ರೆ, ಯೋಚನೆ ಮಾಡಬೇಕು. ನೀವು ಏನೇನ್ ಮಾತಾಡ್ತಾ ಇದ್ದೀರಿ, ಏನೇನ್ ದಾಖಲೆಗಳನ್ನ ಇಟ್ಕೊಂಡು ಮಾತಾಡಿದ್ರಿ, ಪ್ರತಿಯೊಂದು ವಿಚಾರಗಳನ್ನ ಜನ ಗಮನಿಸ್ತಾ ಇದ್ದಾರೆ. ನೀವು ಹೇಳ್ತೀರಲ್ಲ 10,000 ಜನ ಇನ್ಸ್ಟಾಗ್ರಾಮ್ ಅಲ್ಲಿ ಅನ್ಫಾಲೋ ಆಗ್ಬಿಟ್ರು, ಯೂಟ್ಯೂಬ್ ಅಲ್ಲಿ ಅನ್ಸಬ್ಸ್ಕ್ರೈಬ್ ಆಗ್ಬಿಟ್ರು, ಎಲ್ಲ ನನ್ಗೆ ಒಳ್ಳೇದು ಅಂತ ಹೇಳ್ಬಿಟ್ಟು. ನೀವು ಹಾಗೂ ಇರ್ತೀರಿ ಹೀಗೂ ಇರ್ತೀರಿ ಅನ್ನೋದಕ್ಕೆ ನಿಮ್ಮ ಮಾತುಗಳು ಸಾಕ್ಷಿ ಹೇಳ್ತಾ ಇದೆ. ಇಡೀ ಕರ್ನಾಟಕದಲ್ಲಿರುವಂತ ಹೆಣ್ಣು ಮಕ್ಕಳು ಛೀಮಾರಿ ಆಗ್ತಾ ಇದ್ದಾರೆ ನಿಮ್ಗೆ, ಹೆಣ್ಣು ಮಕ್ಕಳು ಛೀಮಾರಿ ಆಗ್ತಾ ಇದ್ದಾರೆ. ಒಬ್ಬ ಹೆಣ್ಣು ಮಗಳಿಗೆ ನ್ಯಾಯ ಕೊಡ್ಸಯ್ಯ ಅಂತಂದ್ರೆ ಕೋರ್ಟ್ ಕಾಪಿ ಯಾರಿಗೆ ಬೇಕಾದ್ರೂ ಸಿಗುತ್ತಂತೆ. ಯಾಕೆ ಒಂದು ದಿವಸನಾದ್ರೂ ಈ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ಬೇಕು, ಈ ಹೆಣ್ಣು ಮಗಳಿಗೆ ಅತ್ಯಾಚಾರ ಮಾಡಿದವರು ಯಾರು, ಅವ್ರು ಯಾರು ಅಂತ ಹೇಳ್ಬಿಟ್ಟು ಯಾವತ್ತಾದ್ರೂ ಮಾತಾಡಿದ್ಯಾ? ಯಾರನ್ನೋ ಉಳಿಸೋದಿಕ್ಕೆ, ಯಾರದೋ ತಮ್ಮನನ್ನ, ಯಾರದೋ ತಮ್ಮನ ಮಕ್ಕಳನ್ನ, ತಮ್ಮನ ಸ್ನೇಹಿತರನ್ನ ಉಳಿಸೋದಿಕ್ಕೆ ಏನೇನ್ ಕುತಂತ್ರಗಳನ್ನ ಮಾಡ್ತೀರಿ? ಇವತ್ತಿನವರೆಗೂ 10 ವರ್ಷಗಳಿಂದ, 10-12 ವರ್ಷಗಳಿಂದ ಗಮನಿಸ್ಕೊಂತ ಬರ್ತಾ ಇದ್ವಲ್ಲ, ಇವತ್ತಿನವರೆಗೂ ಒಂದಾದ್ರೂ ಕರೆಕ್ಟಾಗಿ ಮಾಡಿದ್ಯೇನಪ್ಪ ನೀನು? ಏನು ಮಾಡಿಲ್ಲ. ಜೀವನ ಮಾಡಬೇಕು ಮಾಡ್ತಾ ಇದೀಯ ಅಷ್ಟೇ, ಜೀವನ ಮಾಡಬೇಕು ಮಾಡ್ತಾ ಇದೀಯ ಅಷ್ಟೇ. ಎಲ್ಲರೂ ಮಾಡ್ತಾರೆ. ಈ ಭೂಮಿ ಮೇಲೆ ಹುಟ್ಟಿರುವಂತಹ ಬೀದಿಲಿರುವಂತಹ ನಾಯಿನೂ ಜೀವನ ಮಾಡುತ್ತೆ, ಒಂದು ಸೊಳ್ಳೆನೂ ಜೀವನ ಮಾಡುತ್ತೆ, ಹಂದಿನೂ ಜೀವನ ಮಾಡುತ್ತೆ.
ಹಾಗೇನೆ ಒಬ್ಬ ಮನುಷ್ಯ ಏನಾದ್ರೂ ಒಂದು ಸಾಧನೆ ಮಾಡಿ ಹೋಗ್ಬೇಕಂತೆ ಒಂದಾದ್ರೂ ಜೀವನದಲ್ಲಿ. ಕನ್ನಡದ ಹೋರಾಟಗಾರ ಅಂತೇಳಿ ಏನೋ IT ಸಿಟಿಗಳ ಮುಂದೆ ಹೋಗ್ಬಿಟ್ಟು ಕನ್ನಡದ ಬಾವುಟ ಇಟ್ಕೊಂಡು ಪ್ರಚಾರ ತಗೊಳಕ್ ಹೋಗಿದ್ದಂತಲ್ಲ. ಇವತ್ತರೆಗೂ ಕನ್ನಡದ ಹೋರಾಟ ಮಾಡ್ತಾ ಇದ್ದೀರಾ? ಬಿಗ್ ಬಾಸ್ಗೆ ಹೋಗ್ಬಿಟ್ಟು ನಾನೇನೋ ಪ್ರಚಾರ ಮಾಡ್ಕೊಂಬಿಟ್ಟೆ ಅಂತ ಹೇಳ್ಬಿಟ್ಟು ಹೋಗಿದ್ದಲ್ಲ. ಅದು ಕನ್ನಡಿಗರು ನಿಮ್ಗೆ ಕೊಟ್ಟಿರುವಂತಹ ಬಳುವಳಿ. ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಸಯ್ಯ ಅಂತಂದ್ರೆ ಯಾರನ್ನ ಉಳಿಸೋದಕ್ಕೆ ಏನೆಲ್ಲ ಮಾಡ್ಕೊಂಡು ಇವತ್ತು ಸಮೀರ್ ಮೇಲೆ ನಡೆದಂತ ಡೆಫಾರ್ಮೇಶನ್ ಕೇಸ್ ಬಗ್ಗೆ ಮಾತನಾಡ್ತಾ ಇದೀರಲ್ಲ. ಸತ್ಯದ ವಿಚಾರ ಬಾಯಿ ಮುಚ್ಚಿಸೋದಿಕ್ಕೆ ಅಲ್ಲಿ ಡೆಫಾರ್ಮೇಶನ್ ಕೇಸ್ ಹಾಕ್ಬೇಕಾದ್ರೆ ಇಂತಿಷ್ಟು ಅಂತ ಹಣ ಇಡಬೇಕಾಗುತ್ತೆ ಕೋರ್ಟಲ್ಲಿ, ಇಷ್ಟು ಪರ್ಸೆಂಟ್ ಅಂತ ಇಡಬೇಕಾಗುತ್ತೆ. 10 ಕೋಟಿ ಅಂತಂದ್ರೆ ಬಹಳಷ್ಟು ಕೋಟಿಗಳನ್ನ ಇಡಬೇಕಾಗುತ್ತೆ. ಅಂದ್ರೆ ಶ್ರೀಮಂತರು ಡೆಫಾರ್ಮೇಶನ್ ಹಾಕೋದಕ್ಕೆ ಇಷ್ಟೆಲ್ಲ ಕೋಟಿ ರೂಪಾಯಿ ಡೆಪಾಸಿಟ್ ಇಡ್ತಾರೆ ಅಂತಂದ್ರೆ ಅರ್ಥ ಮಾಡ್ಕೊಳ್ಬೇಕು ನಾವು. ಇಲ್ಲಿ ಹೋರಾಟಗಾರರ ಆತ್ಮಸ್ಥೈರ್ಯವನ್ನು ಕುಗ್ಗಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕಲ್ಲ. ಕಿರಿಕ್ ಕೀರ್ತಿ ನಿಮಗೆ ಹೇಳ್ತಿರುವಂಥದ್ದು ಇಲ್ಲೇ ಸತ್ಯ ಇದೆ. ಇವತ್ತಿನವರೆಗೂ ಈ ಹೋರಾಟಗಾರರ ಮನಸ್ಥಿತಿಯನ್ನ ಏನು ಹಾಳು ಮಾಡಿ ಅವರನ್ನ ಕುಗ್ಗಿಸುವಂತಹ ಕೆಲಸ ಸೋಷಿಯಲ್ ಮೀಡಿಯಾದಲ್ಲಿ ನೀವೊಂದಷ್ಟು ಜನ ಮಾಡ್ತಾ ಇದ್ದೀರಲ್ಲ. ಒಂದು ಸಾರಿ ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಂಡ್ರಿ, ಆ ಸೌಜನ್ಯ ಎಂಬ ಹೆಣ್ಣು ಮಗಳು ನಿಮ್ಮ ತಂಗಿನೋ, ನಿಮ್ಮ ಅಕ್ಕನೋ, ನಿಮ್ಮ ಮನೆಯಲ್ಲಿ ಹುಟ್ಟಿರೋಂಥವ್ರಾಗಿರೋ ಚಕ್ರವರ್ತಿ ಸೂಲಿಬೆಲೆ ಆಗ್ಲಿ, ಆ ಪುನೀತ್ ಕೆರೆಹಳ್ಳಿ ಆಗ್ಲಿ, ಅದ್ಯಾರೋ ವಿಕಾಸ್ ಗೌಡ ಅನ್ನೋ ವ್ಯಕ್ತಿ ಆಗ್ಲಿ, ಅಥವಾ ನೀ ಕಿರಿಕ್ ಕೀರ್ತಿ ಆಗ್ಲಿ, ಒಂದು ಸಾರಿ ಯೋಚನೆ ಮಾಡ್ರಿ. ಈ ಹೋರಾಟವನ್ನ ದಿಕ್ಕು ತಪ್ಪಿಸ್ಬೇಕು, ಈ ಹೋರಾಟಗಾರರ ಧ್ವನಿ ಅಡಗಿಸ್ಬೇಕು. ಒಬ್ಬ ಸಮೀರ್ ಒಬ್ಬ ವಿಡಿಯೋ ಮಾಡ್ದ ಅಂತ ಹೇಳಿದ ತಕ್ಷಣ ನಿಮಗೆ ಮೆಣಸಿನ್ಕಾಯಿ ಇಟ್ಟಂಗೆ ಆಗ್ಬಿಡ್ತಲ್ಲ. ಸಮೀರ್ ಮೆಣಸು ಇಟ್ಟಾಗಿ ವಿಷಯ ಗೊತ್ತಾದಾಗ್ಲೇ ಇಡೀ ಜಗತ್ತಿಗೆ ಗೊತ್ತಾಗಿದ್ದು ಇಲ್ಲಿ ಅನ್ಯಾಯ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಯಾರನ್ನು ಯಾರು ದ್ವೇಷ ಮಾಡ್ತಾ ಇಲ್ರಿ ಕಿರಿಕ್ ಕೀರ್ತಿ. ಇಲ್ಲಿ ಹೇಳ್ತಾ ಇರುವಂಥದ್ದು ಸತ್ಯ ಹೊರಗಡೆ ಬರಬೇಕು, ಸತ್ಯ ಹೊರಗಡೆ ಬರಬೇಕು. ಹೋರಾಟಗಾರರನ್ನ ಏನು ಆತ್ಮಸ್ಥೈರ್ಯ ಕುಗ್ಗಿಸುವಂತಹ ಕೆಲಸ ಇವತ್ತಿಂದ ಆಗ್ತಾ ಇಲ್ಲ, 13 ವರ್ಷಗಳಿಂದ ಆಗ್ತಾ ಇದೆ. ಈಗ ಬಂದ್ಬಿಟ್ಟು ನಾನು ಯೂಟ್ಯೂಬ್ನಲ್ಲಿ ನಿಂತ್ಕೊಂಡ್ಬಿಟ್ಟೆ, ನಾನೇನೋ ಒಂದು ಸ್ಟೈಲ್ ಮಾಡ್ಬಿಟ್ಟೆ, ಅದಲ್ಲ. ನೀವು ಮಾಡ್ತಾ ಇರುವಂಥದ್ದು ನಿಮಗೆ ನೀವೇ ಆತ್ಮಸಾಕ್ಷಿಯನ್ನು ಕೊಂದುಕೊಂಡು ಜೀವನ ಮಾಡ್ತಾ ಇದ್ದೀರಿ. ಒಂದು ಹೆಣ್ಣಿನ ವಿಚಾರದಲ್ಲಿ ನಿಮ್ಮ ವೈಯಕ್ತಿಕ ಜೀವನ ನಮಗೆ ಬೇಕಾಗಿಲ್ಲ. ನೀವು ಪತ್ರಿಕೋದ್ಯಮದಲ್ಲಿ ಯಾವ ರೀತಿ ಜೀವನ ಮಾಡ್ತಾ ಇದ್ದೀರಿ ನಮಗೆ ಬೇಕಾಗಿಲ್ಲ. ಆದರೆ ಆ ಸೌಜನ್ಯ ಎಂಬ ಹೆಣ್ಣು ಮಗಳ ಏನು ಹೋರಾಟಗಾರರನ್ನು ಗುರಿಯಾಗಿಸಿಕೊಂಡು ಹೋರಾಟದ ದಾರಿ ತಪ್ಪಿಸ್ತಾ ಇರೋದಕ್ಕೆ ಒಬ್ಬ ಸ್ನೇಹಿತನಾಗಿ ನಿಮಗೆ ಹೇಳ್ತಾ ಇರುವಂಥದ್ದು, ಇದು ಒಳ್ಳೆಯ ನಿರ್ಧಾರಗಳಲ್ಲ, ಒಳ್ಳೆಯ ನಡೆಗಳಲ್ಲ. ನೀವು ಮಾಡಿ ಊಟ ಜೀವನ ಮಾಡೋದಕ್ಕೆ ಎಲ್ಲರಿಗೂ ಎಲ್ಲ ರೀತಿಯ ಅವಕಾಶಗಳು ಈ ಸೃಷ್ಟಿ ನೀಡಿದೆ, ನನಗೂ ನೀಡಿದೆ, ನಿಮಗೂ ನೀಡಿದೆ. ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಿ ಹೋಗ್ಬೇಕಂತೆ. ಇವತ್ತು ನಮಗೆ ಹೆಮ್ಮೆ ಇದೆ, ಒಂದು ಹೆಣ್ಣು ಮಗಳಿಗೆ ನ್ಯಾಯಕ್ಕೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ದೀವಿ ಅಂತೇಳಿ ನಮಗೆ ನಾವು ಎದೆ ತಟ್ಕೊಂಡು ಹೇಳುವಷ್ಟು ನಮಗೆ ಹೆಮ್ಮೆ ಇದೆ. ನಿಮಗೇನಿದೆ ರೀ? ಇವತ್ತು ಏನಂದ್ರೆ ಹೇಳಿದ್ರಲ್ಲ, ಕೋರ್ಟಲ್ಲಿ ವಿಡಿಯೋಗಳನ್ನ ಬ್ಲಾಕ್ ಮಾಡಿಸ್ಬಿಟ್ರು, ಅವ್ರು ಯಾರೋ ಫೋನ್ ಮಾಡಿದ ತಕ್ಷಣ ಬ್ಲಾಕ್ ಆಗ್ಬಿಡ್ತಾ ಅಂತೇಳಿ 10 ಚಾನೆಲ್ಗಳನ್ನ ಬ್ಲಾಕ್ ಮಾಡಿಸಿದ್ರಲ್ಲ ಫೆಬ್ರವರಿ ತಿಂಗಳಲ್ಲಿ. 10 ಚಾನೆಲ್ಗಳನ್ನ ಹೆಂಗ್ರಿ ಬ್ಲಾಕ್ ಮಾಡಿಸಿದ್ರು? ಲಿಸ್ಟಲ್ಲಿ ಇಲ್ಲದೆ ಇರುವಂಥ ಚಾನೆಲ್ಗಳನ್ನ ಬ್ಲಾಕ್ ಮಾಡಿಸಿದ್ರಲ್ಲ, ಹೆಂಗ್ ಬ್ಲಾಕ್ ಮಾಡಿಸಿದ್ರು?
ಹೆಂಗ್ ಬ್ಲ್ಯಾಕ್ ಮಾಡಿಸಿದ್ರು ಇವರು? ಏನೋ ಏಕಾಏಕಿ ಬ್ಲ್ಯಾಕ್ ಆಗೋಯ್ತಾ? ಚಾನಲ್ ಅಲ್ಲಿ ಲಿಸ್ಟ್ ಅಲ್ಲೇ ಇಲ್ದಿರುವಂತ ಚಾನೆಲ್ಗಳನ್ನ ಬ್ಲಾಕ್ ಮಾಡಿಸ್ತಾರೆ ಅಂದ್ರೆ ಸತ್ಯವನ್ನ ಹೇಳುವಂತವರನ್ನ ಧ್ವನಿ ಅಡಗಿಸುವಂಥದ್ದು, ಸತ್ಯವನ್ನ ಸಾಯಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ ಅಂತಂದ್ರೆ ಅರ್ಥ ಮಾಡ್ಕೊಳ್ಬೇಕು. ಕಿರಿಕ್ ಕೀರ್ತಿ, ನಿಮ್ಗೆ ಏನೂ ಗೊತ್ತಿಲ್ಲ ಇದ್ರ ಬಗ್ಗೆ. ಕಿರಿಕ್ ಕೀರ್ತಿ, ನಿಮ್ಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ, ABCD ಗೊತ್ತಿಲ್ಲ ನಿಮ್ಗೆ. ಹೋರಾಟಗಾರರನ್ನ, ಯೂಟ್ಯೂಬರ್ನ ಇವತ್ತು ನೀವು ಹೊಗಳ್ತಾ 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 ಒಂದು 50,000ನೋ 1 ಲಕ್ಷನ ವ್ಯೂಸ್ ಬರುತ್ತೆ, ಅದ್ರಲ್ಲಿ ಒಂದು 2,000 ರೂಪಾಯಿ ದುಡ್ಡು ಬರುತ್ತೆ, ಅವರನ್ನ ತೆಗೆದುಕೊಂಡು ನಾನು ದುಡ್ಡು ವ್ಯೂಸ್ ತಗೊಳ್ತಾ ಇದ್ದೀನಿ ಅಂತಲ್ಲ. ಹೋರಾಟಗಾರರನ್ನ ಹೋರಾಟ ನ್ಯಾಯಕ್ಕೋಸ್ಕರವಾಗಿ ಹೋರಾಟ ಮಾಡಿ ಧ್ವನಿ ಎತ್ತಿ ಒಂದು 100 ಜನ, 50 ಜನ, 200 ಜನಕ್ಕೆ ತಲುಪ್ತಾ ಇದೀವಲ್ಲ ಇದನ್ನ ಹೆಮ್ಮೆ ನಮಗಿದೆ. ಲಕ್ಷ ಲಕ್ಷ ಇರುವಂತ ಸಬ್ಸ್ಕ್ರೈಬ್ ಇರುವಂತಹ, ಲಕ್ಷ ಲಕ್ಷ ವ್ಯೂಸ್ ಆಗ್ತಾ ಇರುವಂತಹ ಚಾನೆಲ್ಗಳನ್ನ ಇವರು ಬಂದ್ ಮಾಡಿಸ್ತಾನೆ ಅಂತಂದ್ರೆ ಅರ್ಥ ಮಾಡ್ಕೊಳ್ಬೇಕು ಕಿರಿಕ್ ಕೀರ್ತಿ. ಇವತ್ತು ನೀವು ಸೇಫ್ ಆಗಿದ್ದೀರಿ, ಯಾಕೆಂದ್ರೆ ನೀವು ಉಗುಳು ಬಿಟ್ರಾಗಿದ್ದೀರಲ್ಲ, ನೀವು ಉಗುಳ್ತಾ ಇದ್ದೀರಲ್ಲ, ಸಮರ್ಥನೆ ಮಾಡ್ಕೊಳ್ತಾ ಇದ್ದೀರಲ್ಲ, ನೀವು ಸೇಫ್ ಆಗಿದ್ದೀರಿ, ನಿಮ್ಗೆ ಆರಾಮಾಗಿದೆ. ಹೇಳಿದ್ರಲ್ಲ ಅಕೌಂಟ್ಗೆ ಹಂಗ್ ಬಂತು ಹಿಂಗ್ ಬಂತು ಅಂತೇಳಿ, ಅಕೌಂಟ್ಗೆ ಹಂಗ್ ಬಂತು ಹಿಂಗ್ ಬಂತಲ್ಲ, ಇಲ್ಲಿ ಪರವಾಗಿ ಮಾತನಾಡಿ ಒಂದಷ್ಟು ವ್ಯೂಸ್ ಬಂದ್ರೆ ಅದರಿಂದ ರೆವೆನ್ಯೂ ಯೂಟ್ಯೂಬ್ ಕೊಡ್ತ್ರಿ. ಮುಟ್ಟಾಳ್ರ ಜನರು, ಮುಟ್ಟಾಳ್ರ. ವ್ಯೂಸ್ ಅಲ್ಲಿ ಕೊಡುತ್ತಲ್ಲ, ಯೂಟ್ಯೂಬರ್ ಕೊಡುತ್ತಲ್ಲ. 1 ಲಕ್ಷ ವ್ಯೂಸ್ ಹೋಯ್ತು ಅಂದ್ರೆ 2,000 ರೂಪಾಯಿ ಮಿನಿಮಮ್ ಬರುತ್ತಲ್ಲ ನಿಮ್ಗೆ. ಆ 2-2 ಸಾವಿರ ರೂಪಾಯಿ 10 ವಿಡಿಯೋ ಮಾಡೋದಂದ್ರೆ ಎಷ್ಟಾಯ್ತು? 10,000 ರೂಪಾಯಿ ಆಯ್ತಲ್ಲ, ಸಾಕಲ್ಲ ಜೀವನ ಮಾಡೋದಕ್ಕೆ. ಇದು 10 ಲಕ್ಷನೇ ಬರಬೇಕು, ಇಲ್ಲೇ ಕೊಡ್ಬೇಕು, ಯಾರಿಗ್ ಗೊತ್ತು? ಎಲ್ಲಿಂದನೋ ಬಂದು ಏನೋ ಮಾಡ್ಕೊಂಡು ಏನೋ ಮಾಡ್ಕೊಂಡು ಹೋಗ್ತಿರಲ್ಲ, ಯಾರಿಗ್ ಗೊತ್ತು? ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತಾ ಇರುವುದು ಸೌಜನ್ಯ ಹೋರಾಟಗಾರರು. ಒಬ್ಬ ಅಜಯ್ ಕುಡ್ಲಾರ್ ರಾಂಪೇಜನ್ನ ಏನು ಯೂಟ್ಯೂಬ್ ಅನ್ನ ಎಷ್ಟು ಚಾನೆಲ್ಗಳನ್ನ ನೀವು ಬಂದ್ ಮಾಡಿಸ್ತಾ ಇದ್ದೀರಿ? ಯಾವತ್ತಾದ್ರೂ ಪ್ರಶ್ನೆ ಮಾಡಿದೆಯಾ ಕಿರಿಕ್ ಕೀರ್ತಿ? ಕುಡ್ಲಾ ರಾಂಪೇಜ್ ಅಜಯ್ ಅಂಚನ್ ಎಂತಹ ದಿಟ್ಟ ಯೂಟ್ಯೂಬರ್, ಪವರ್ ಟಿವಿಯ ರಾಕೇಶ್ ಶೆಟ್ಟರ್ನ ಗಡಗಡ ಅಂತ ನಡೆಸಿರುವಂತಹ ಯೂಟ್ಯೂಬರ್ಗೆ ಅನ್ಯಾಯ ಆಗ್ತಾ ಇದೆ. 4ರಿಂದ 5 ಚಾನೆಲ್ಗಳನ್ನ ಬ್ಲಾಕ್ ಮಾಡಿಸಿದರೆ ಧ್ವನಿ ಎತ್ತಿದೆಯೇನಪ್ಪ ನೀನು? ಧ್ವನಿ ಎತ್ತಿದೀಯ? ಅವನು ಪತ್ರಕರ್ತ ತಾನೆ, ಅಜಯ್ ಅಂಚನ್ ಪತ್ರಕರ್ತ ತಾನೆ, ನೀನು ಪತ್ರಕರ್ತ ತಾನೆ, ಉದ್ದುದ್ದ ಮಾತಾಡ್ತೀಯಲ್ಲ ಉದ್ದುದ್ದ ಯೂಟ್ಯೂಬ್ನಲ್ಲಿ, ಧ್ವನಿ ಎತ್ತಿದೆಯಾ? ಅದೆಲ್ಲ ಆಗೋದಿಲ್ಲ. ಯಾರನ್ನೋ ಉಳಿಸೋದಕ್ಕೆ, ಯಾರನ್ನೋ ತಮ್ಮನನ್ನ, ಯಾರದ್ದೋ ತಮ್ಮನ ಮಕ್ಕಳನ್ನ ಯಾರನ್ನೋ ಉಳಿಸೋದಕ್ಕೆ ಏನೆಲ್ಲ ಡ್ರಾಮಾ ಮಾಡ್ತಾ ಇದೆ, ಜನ ನೋಡ್ತಾ ಇದ್ದಾರೆ, ಹೆಣ್ಣು ಮಕ್ಕಳು ನಿನ್ಗೆ ಟೀಕೆ ಮಾಡ್ತಾ ಇದ್ದಾರೆ ಅಂದ್ರೆ ನೀನ್ ಅರ್ಥ ಮಾಡ್ಕೊಳ್ಬೇಕು ನಾನು ಯಾವ ದಾರಿನಲ್ಲಿ ಹೋಗ್ತಾ ಇದ್ದೀನಿ ಅಂತೇಳಿ. ಹೋರಾಟಗಾರರು ಕರೆ ಕೊಡುವಂತಹ ನ್ಯಾಯಯುತ ಹೋರಾಟಗಳನ್ನ ಬಂದ್ ಮಾಡ್ತೀರಿ, ಅದ್ರ ಬಗ್ಗೆ ಏನಾದ್ರೂ ಮಾತಾಡ್ತೀರಾ? ಏನೂ ಇಲ್ಲ. ವ್ಯೂಸ್ ಬೇಕು ನಿಮ್ಗೆ, ವ್ಯೂಸ್ ಬೇಕು, ರೆವೆನ್ಯೂ ಬೇಕು, ಹೊಗಳಬೇಕು, ಸೇಫರ್ ಸೈಡ್ ಅಲ್ಲಿ ಇದ್ದೀರಲ್ಲ.
ಇದು ನಮ್ಮ ವ್ಯವಸ್ಥೆ. ಪತ್ರಕರ್ತರು ಯಾವ ರೀತಿ ದಾರಿ ತಪ್ತಾ ಇದ್ದಾರೆ ಅನ್ನೋದಕ್ಕೆ ಪದೇ ಪದೇ ನಿಮ್ಮ ಅಕ್ಷರ ಮೀಡಿಯಾ ಮೂಲಕ ಹೇಳ್ತಾ ಇರ್ತೀವಿ. ಇವತ್ತಿಗೂ ಅದನ್ನೇ ಹೇಳ್ತಾ ಇದ್ರಿ. ಕಿರಿಕ್ ಕೀರ್ತಿ ಏನಾದರೂ ಆಗು ಮೊದಲು ಮಾನವನಾಗು ಅಂತ ಹೇಳ್ತಾರೆ. ಏನಾದರೂ ಆಗು ಮೊದಲು ಮಾನವನಾಗು ಅಂತಾರೆ. 10ರಿಂದ 12 ವರ್ಷಗಳ ಕಾಲ ಪತ್ರಿಕೋದ್ಯಮದಲ್ಲಿರುವಂಥ ಕಿರಿಕ್ ಕೀರ್ತಿ, ನೀವು ಪತ್ರಿಕೋದ್ಯಮದಲ್ಲಿ ಸಾಧನೆ ಮಾಡಿದ್ದು ಏನೂ ಇಲ್ಲ. ಸಮಯದಿಂದ ಸ್ಟಾರ್ಟ್ ಮಾಡಿ, ಎಲ್ಲ ಚಾನೆಲ್ಗಳಿಗೂ ಹೋಗಿ, BTVಗೆ ಹೋಗಿ, ಮತ್ತೊಮ್ಮೆ ಏನೋ ಈಗ ಗ್ಯಾರಂಟಿ ನ್ಯೂಸಲ್ಲಿ ನಿಮ್ಮ ಫೋಟೋ ಕಾಣ್ತಾ ಇದೆ, ಗೊತ್ತಾಯ್ತಾ? ಈಗ ಯೂಟ್ಯೂಬಲ್ಲಿ ನೀವು ಮಾಡ್ತಾ ಇದ್ದೀರಿ. ವಿಚಾರ ಮಾಡಿ, ಯಾರಿಗಾದ್ರೂ ನ್ಯಾಯ ಕೊಡಿಸ್ಬೇಕು ಅಂತಂದ್ರೆ ಪ್ರಾಮಾಣಿಕವಾಗಿ ನ್ಯಾಯ ಕೊಡಿಸಿ, ಇಲ್ಲದ ಹೋದ್ರೆ ನಿಮ್ಮ ಪಾಡಿಗೆ ನಿಮ್ಮ ಜೀವನ ಮಾಡ್ಕೊಂಡು ಸುಮ್ಮನೆ ಇರ್ಬಿಡಿ. 13 ವರ್ಷಗಳ ಹೋರಾಟವನ್ನು ಕುಗ್ಗಿಸುವಂತಹ ಪ್ರಯತ್ನ ನಿಮ್ಮ ಕೈಲಲ್ಲ, ಯಾರ ಕೈಯಲ್ಲೂ ಆಗೋದಿಲ್ಲ. ಡೆಫರ್ಮೇಷನ್ ಕೇಸು ಸಮೀರ್ ಮೇಲೆ ಆಗಿಲ್ರಿ, 10 ಜನರ ಮೇಲೆ ಆಗಿದೆ. ಅವರೆಲ್ಲರೂ ಸಹ ಇದೇ ವಿಚಾರದಲ್ಲೇ ಡೆಫರ್ಮೇಷನ್ ಕೇಸ್ ಮಾಡ್ತಾ ಇದ್ದಾರೆ. ಕಾಮನ್ ಸೆನ್ಸ್ ಇರೋ ಮನುಷ್ಯ ಆದ್ರೆ ಇವೆಲ್ಲ ಮಾತಾಡ್ತಾ ಇಲ್ಲ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.